ನಮಸ್ಕಾರ, Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ? ಆ, ಇವತ್ತು ನಾನು Sagittarius ಧನುರಾಶಿಗೆ ಆ, ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೇನೆ. ಹ್ಮ್ ಏನಿದೆ messages ಅಂತ ಹೇಳಿ ನೋಡೋಣ. ನಿಮ್ಮ ಏರಿಯಾ ಕಡೆ ಮಳೆ ಬರ್ತಾ ಇದೆಯಾ? ಇವತ್ತಿಲ್ಲಿ ತುಂಬಾ ಮಳೆ ಬರ್ತಾ ಇದೆ. ಸೊ ಶುರು ಮಾಡೋಣ ರೀಡಿಂಗ್. ಇದು ನಿಮ್ಗೆ ರೆಸೊನೇಟ್ ಆದ್ರೆ, ನಿಮ್ಗೆ ಇದು ಅನ್ವಯಿಸಿದ್ರೆ, ನಿಮ್ಮ ಒಂದು ಸಿಚುಯೇಷನ್ ಏನಿದೆ ಅದಕ್ಕೆ ತಕ್ಕನಾದ ಒಂದು ಮೆಸೇಜ್ ನಿಮ್ಗೆ ಸಿಕ್ಕಿದ್ರೆ, ಓಕೆ, ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ Anu Vahiniಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಲಾಸ್ಟ್ ಕೆಲವು ತಿಂಗಳ ಹಿಂದೆ, ಒಂದು ಎರಡ್ ಮೂರು ತಿಂಗಳಿರ್ಬೋದು, ಫ್ಯೂ ಮಂತ್ಸ್ ಇಂದ ನಿಮ್ಗೆ ಒಂದು ಫೀಲಿಂಗ್ ಚೆನ್ನಾಗಿದೆ. ಅಂದ್ರೆ ಏನೋ ಒಂಥರ ಒಂದು ಹೊಸ ರಿಲೇಶನ್ಶಿಪ್ ಶುರುವಾಗಿರ್ಬೋದು, ಪ್ರೀತಿ, ಲವ್ ರಿಲೇಶನ್ಶಿಪ್ ಏನಾದ್ರೂ ಒಂದು ಶುರು ಆಗಿರ್ಬೋದು. ಇಲ್ಲ ಅಂತ ಅಂದ್ರೆ ಏನೋ ಒಂದು ಕಲ್ತ್ಕೊಂಡಂಗೆ, ಏನೋ ಒಂದು ಸ್ಪಿರಿಚುವಲ್ ಗ್ರೋತ್ ಅಂತಾನು ಹೇಳ್ಬೋದು. ಒಂದೊಂದ್ಸಲ ಏನೋ ಒಂದು ನಮ್ಮಲ್ಲಿ ನಮ್ಗೆ ಆ ಆ ಒಂದು ನಾವ್ ಅದನ್ನ ಮಾಡ್ಬೋದು ಅಂತ ನಮ್ಗೆ ಗೊತ್ತಿರೋದಿಲ್ಲ. ನಾವ್ ಅದನ್ನ ಒಂದು ನಮ್ಮೊಳಗೆ ಅದಿದೆ, ಆ ಸ್ಟ್ರೆಂತ್ ಇದೆ ಅಂತ ಹೇಳಿ ನಮ್ಗೆ ಗೊತ್ತಿರೋದಿಲ್ಲ. ಸೊ ಏನೋ ಒಂದ್ ರೀತಿ ಏನೋ ಒಂದು ಕಲ್ತ್ಕೊಂಡಂಗೆ, ಏನೋ ಒಂದು ಸ್ಪಿರಿಚುವಲ್ ಗ್ರೋತ್, ಏನೋ ಒಂದು ಅವೇಕನಿಂಗ್ ಅಂತ ಹೇಳ್ತೀವಲ್ಲ, ಸದ್ಯ ನಾನು ಒಂದು ಪಾಠ ಕಲ್ತ್ಕೊಂಡೆ, ಇದು ಒಳ್ಳೇದಾಯ್ತು, ನಾನು ನನ್ಗೆ ಇದು ಗೊತ್ತಾಗಿದ್ದು ಅಂತ ಅನ್ಕೊಳ್ತೀವಲ್ಲ, ಆ ತರ. ಸೊ ಏನೋ ಒಂದು ಆ ತರ ಒಂದು ನಿಮ್ಗೆ ಏನೋ ಒಂದು ಕಲ್ತಿರ್ಬೋದು. ಸೊ ಒಟ್ನಲ್ಲಿ ಒಂದು ಎಮೋಷನಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ಹೇಳ್ಬೋದು. ಒಂಥರ ನಿಮ್ಗೆ ಒಂದು ಖುಷಿ ಕೊಡುವಂತಹ ಒಂದು ಎಕ್ಸ್ಪೀರಿಯನ್ಸ್, ಎಮೋಷನಲ್ ಎಕ್ಸ್ಪೀರಿಯನ್ಸ್ ಈ ಕೆಲವು ತಿಂಗಳ ಹಿಂದೆ ಆ ಇಂದ ನಿಮ್ಗೆ ಆಗಿರೋದು, ಆ ತರ ಒಂದು ಎಕ್ಸ್ಪೀರಿಯನ್ಸ್ ಆಗಿರೋದು ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದ್ ಬಿಟ್ರೆ ಅದು ಒನ್ ಸೈಡ್, ಓಕೆ, ಅದು ಒನ್ ಸೈಡ್. ಅದು ಪರ್ಸನಲ್ ಆಗಿ ಆ ಒಂದು ಅವೇಕನಿಂಗ್ ಇರ್ಬೋದು, ಒಂದು ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಇರ್ಬೋದು, ಏನೋ ಒಂದ್ ರೀತಿಯಾಗಿ ಆ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಅದು ಬಿಟ್ಟು ಏನೋ ಒಂದು ಶುರು ಮಾಡ್ಬೇಕು, ಏನೋ ಒಂದು ಫ್ಯೂಚರ್ ಬಗ್ಗೆ ಸ್ವಲ್ಪ ಆತಂಕ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಹೊಸದಾಗಿ ಏನೋ ಒಂದು ಶುರು ಮಾಡೋಣ ಅಂತ ಇರ್ಬೋದು, ಅಥವಾ ಏನೋ ಒಂದು ಒಂದು ಕಾಲಿಡೋದಕ್ಕೆ ಒಂದು ಭಯ ಇರೋದು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸ್ಪೆಷಲಿ ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಆ ಕೆಲ್ಸ ಕೈಯಲ್ಲಿ ಕೆಲ್ಸ ಇಲ್ಲ, ಬಟ್ ಆದ್ರೆ ಇರೋ ಕೆಲ್ಸನ ಬಿಟ್ಬಿಟ್ಟಿದ್ದೀರಾ. ನಾಳೆ ಹೇಗೆ ಅಷ್ಟ್ರೊಳಗಡೆ ನನ್ಗೆ ನನ್ನ ಹತ್ರ ಇವಾಗ ದುಡ್ಡು ಸ್ವಲ್ಪ ಇದೆ, ಆ ಅದು ಖರ್ಚಾಗೋದ್ರೊಳಗಡೆ ನನ್ಗೆ ಬೇರೆ ಕೆಲ್ಸ ಸಿಗತ್ತಾ, ಆ ಥರ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಸೊ ಏನೋ ಒಂದ್ ರೀತಿಯಾದಂತಹ ಒಂದು ಆಂಗ್ಸೈಟಿ ಇದೆ. ಸೊ ಆ ಒಂದು ಖರ್ಚು ವೆಚ್ಚ ಏನಿದೆ ತುಂಬಾ ಕೇರ್ಫುಲ್ ಆಗಿದ್ದೀರಾ ಇವಾಗ. ಸ್ಪೆಂಡ್ ಮಾಡೋದಕ್ಕೆ ಆ ಒಂಥರ ತುಂಬಾ ಹುಷಾರಾಗಿದ್ದೀರಾ ಓಕೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಆ ತರ ಒಂದು ಮೆಸೇಜ್ ಇಲ್ಲಿ ಬರ್ತಾ ಇದೆ. ಆ ಏನೋ ಒಂದು ಆ ಶುರು ಮಾಡ್ಬೇಕು ಅಂತ ಹೇಳಿ ಮನ್ಸಲ್ಲಿದೆ, ಏನೋ ಒಂದು ಪ್ರಯತ್ನ ಪಡ್ಬೇಕು, ಏನೋ ಒಂದು ಸ್ಟಾರ್ಟ್ ಮಾಡ್ಬೇಕು, ಬಿಸ್ನೆಸ್ ಇರ್ಬೋದು, ಹೊಸ ಕೆಲ್ಸ ಇರ್ಬೋದು, ಏನಾದ್ರೂ ಓದೋದಿರ್ಬೋದು, ಹೊಸದಾಗಿ ಒಂದು ಶುರು ಮಾಡ್ಬೇಕು ಅಂತ ಮನ್ಸಲ್ಲಿ ತುಂಬಾ ಇದೆ. ಆದ್ರೆ ಒಂದ್ ರೀತಿಯಾದಂತಹ ಭಯ, ಆತಂಕ ಅದನ್ನ ತಡಿ ಹಿಡಿತಾ ಇದೆ. ಓಕೆ, ಸೊ ಈ ಒಂದು ಹೊಸ ಕೆಲ್ಸ ಅಂತ ನೀವು ನೋಡೋದಾದ್ರೆ ಆ ಕೆಲ್ಸ ನನ್ಗೆ ಸಿಗತ್ತೋ ಇಲ್ವೋ, ನನ್ಗೆ ಅದು ಸೆಟ್ ಆಗತ್ತೋ ಇಲ್ವೋ, ಅಡ್ಜಸ್ಟ್ ಆಗತ್ತಾ ಇಲ್ವಾ ಅಂತ ಹೇಳಿ. ಸೊ ಒಂದ್ ಒಂದ್ ರೀತಿಯಾದಂತಹ ಯಾರಿಗೂ ಹೇಳ್ಕೊಳಕ್ಕಾಗ್ದೇನೆ ಆ ನೀವೇನೆ ಒಂದು ಆತಂಕದಲ್ಲಿ ಆ ಇದೀರಾ, ಮನ್ಸಲ್ಲಿ ಒಂಥರ ಒಂದು ಆಂಗ್ಸೈಟಿ ಇದೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಯಾರ ಹತ್ರನೂ ಹೇಳಕ್ ಆಗ್ತಾ ಇಲ್ಲ, ನಿಮ್ಮಲ್ಲೇ ಇಟ್ಕೊಂಡು ಒಂಥರ ಆಂಕ್ಷಿಯಸ್ ಫೀಲಿಂಗ್ ಅಲ್ಲಿ ಇದ್ದೀರಾ, ಒಂಥರ ಅನ್ಸರ್ಟನ್ ಫ್ಯೂಚರ್ ಅಂತ ಹೇಳ್ತಾರಲ್ಲ, ಆ ತರ ನಿಮ್ಗೆ ಮನ್ಸಲ್ಲಿ ಅನ್ಸ್ತಾ ಇದೆ ಅನ್ನೋದು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಬಟ್ ಆದ್ರೆ ಇಲ್ಲಿ ಕೆಲವೊಂದು ಒಳ್ಳೆಯ ವಿಷಯಗಳು ಕೂಡ ಇದೆ. ಒಂದು ಹೊಸ ಆಪರ್ಚುನಿಟಿ ನಿಮ್ಗೆ ಸಿಗಬಹುದು, ಒಂದು ಒಳ್ಳೆಯ ಅವಕಾಶ. ಅಂದ್ರೆ ಓದ್ತಾ ಇದ್ರೆ ಒಂದು ಸ್ಕಾಲರ್ಶಿಪ್ ಸಿಗಬಹುದು, ಓದೋದಕ್ಕೆ ಒಂದು ಸ್ಕಾಲರ್ಶಿಪ್, ಅಥವಾ ಏನೋ ಒಂದು ರೀತಿನಲ್ಲಿ ಒಂದು ಆ ಏನೋ ಒಂದು ಶುರು ಮಾಡೋದಕ್ಕೆ ಒಂದು ಅವೆನ್ಯೂ ಅಂತ ಹೇಳ್ತೀವಲ್ಲ, ನಿಮ್ ಮನ್ಸಲ್ಲಿ ಅದಿದೆ, ಮಾಡ್ಬೇಕು, ಶುರು ಮಾಡ್ಬೇಕು, ಏನೋ ಒಂದು ಸ್ಟಾರ್ಟ್ ಮಾಡ್ಬೇಕು ಬಿಸ್ನೆಸ್ ಇದು ಅಂತ ಹೇಳಿ, ಅದಕ್ಕೆ ಒಂದ್ ರೀತಿಯಾದಂತಹ ಚಿಕ್ಕದಾದಂತಹ ಅವಕಾಶ. ಓಕೆ, ಚಿಕ್ಕದಾಗಿ ಒಂದು ಅವಕಾಶ ನಿಮ್ಗೆ ಕಾಣಿಸ್ಕೊಳ್ಳುತ್ತೆ, ನಿಮ್ಮ ಕಡೆಗೆ ಬರತ್ತೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಒಂದು ಅವಕಾಶ ಒಂದು ಖಂಡಿತ ಬರತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಬಟ್ ಆದ್ರೆ ಅದಕ್ಕೆ ನೀವು ಸಿಕ್ಕಾಪಟ್ಟೆ ಕೆಲಸ ಮಾಡ್ಬೇಕಾಗತ್ತೆ, ತುಂಬಾ ಹಾರ್ಡ್ ವರ್ಕ್ ಇದೆ, ಈಸಿಯಾಗಿ ಆಗುವಂಥದ್ದಲ್ಲ. ಈಗ ನೀವು ಓದ್ಬೇಕು ಅಂತ ಇದ್ರು ಕೂಡ, ಅಥವಾ ಒಂದು ಕೆಲ್ಸದ ಒಂದು ಅವಕಾಶ, ಒಂದು ಆ ನೀವು ಹುಡುಕ್ತಾ ಇದ್ರು ಕೂಡ ಅಥವಾ ನಿಮ್ಮ ಕೈಗೆ ಒಂದು ಕೆಲಸದ ಒಂದು ಅವಕಾಶ ಬಂದ್ರೂ ಕೂಡ ಸ್ವಲ್ಪ ಇದರಲ್ಲಿ ವರ್ಕ್ ಮಾಡೋದಿದೆ, ಹಾರ್ಡ್ ವರ್ಕ್ ಮಾಡೋದಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಎಲ್ಲ ತುಂಬಾ ಈಸಿಯಾಗಿ ಇರೋದಿಲ್ಲ, ಕೇಕ್ ವಾಕ್ ಅಲ್ಲ, ಆ ಸ್ವಲ್ಪ ನೀವು ಕಷ್ಟ ಪಡ್ಬೇಕಾಗತ್ತೆ ಅನ್ನೋದಿಲ್ಲಿ ಇದೆ. ಹ್ಮ್ ಹ್ಮ್ ಬಟ್ ಆದ್ರೆ ನೀವು ಆ ಇವತ್ತು ದಿನ ಕಷ್ಟ ಆದ್ರೂ ಕೂಡ ಅದು ನಾಳೆ ನನ್ಗೆ ಒಳ್ಳೆ ರಿಸಲ್ಟ್ ಕೊಡತ್ತೆ, ನಾನಿದು ಇವತ್ತು ಇದು ಮಾಡೋದ್ರಿಂದ ನನ್ಗೆ ರಿಟರ್ನ್ಸ್ ಚೆನ್ನಾಗಿ ಅದು ಸಿಗತ್ತೆ ಅಂತ ಹೇಳಿ ನೀವು ಆ ರೀತಿಯಾಗಿ ಯೋಚನೆ ಮಾಡ್ಬೇಕು ಅಂತ ಕೂಡ ಇಲ್ಲಿ ಒಂದು ಅಡ್ವೈಸ್ ಇದೆ ನಿಮ್ಗೆ. ಇವತ್ತು ನಿಮ್ಗೆ ಅದು ಕಷ್ಟ ಅಂತ ಅನ್ಸಿದ್ರು, ಏ ನಾನ್ ಹೆಂಗ್ ಹೋಗ್ಲಿ, ಅದ್ ಹೆಂಗ್ ಮಾಡ್ಲಿ, ನನ್ಗೆ ಅದಕ್ಕೆ ನನ್ ಕೈಲಿ ಆಗಲ್ಲ ಅಂತ ಹೇಳಿ ನಿಮ್ಗೆ ಇವತ್ತು ನಿಮ್ಗೆ ಅನ್ಸ್ತಾ ಇದ್ರು ಕೂಡ ಆ ನೀವು ಬಿಗ್ ಪಿಕ್ಚರ್ ಅಂದ್ರೆ ನಾಳೆ ಒಂದು ಅದರಿಂದ ನನ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿ ನೀವು ಆ ತರ ಆ ರೀತಿಯಾಗಿ ನೀವು ಯೋಚನೆ ಮಾಡಿದ್ರೆ, ನಾನು ಇವತ್ತು ಕಷ್ಟ ಪಡೋದ್ರಿಂದ ನಾಳೆ ಅದಕ್ಕೆ ಒಂದು ಪ್ರತಿಫಲ ಸಿಗತ್ತೆ ಅಂತ ಹೇಳಿ ನೀವು ಆ ರೀತಿಯಾಗಿ ಯೋಚನೆ ಮಾಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ಇಲ್ಲಿ ಒಂದು ನಿಮ್ಗೆ ಅಡ್ವೈಸ್ ಇದೆ. ಓಕೆ, ಅದೊಂದೇ ಅಲ್ಲ, ನೀವ್ ಎಷ್ಟೇ ನೀವೇನೇ ಕಷ್ಟ ಪಡ್ತಾ ಇದ್ರು, ಏನು ನಿಮ್ಗೆ ಇದ್ ಮಾಡ್ತಾ ಇದ್ರು ಕೂಡ ಒಂದು ದೊಡ್ಡ ಆ ನಿಮ್ಮ ಲೈಫಲ್ಲಿ ಒಂದು ದೊಡ್ಡ ಚೇಂಜ್ ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಚೇಂಜ್, ತುಂಬಾ ಒಂದು ಪವರ್ಫುಲ್ ಚೇಂಜ್ ಆಗುವಂತಹ, ಅಂದ್ರೆ ಆ ತುಂಬಾ ವ್ಯತ್ಯಾಸ ಕಾಣಿಸುವಂಥದ್ದು. ಸೀರಿಯಸ್ ಆಗಿ ತುಂಬಾ ನಿಮ್ಮ ಲೈಫಲ್ಲಿ ಒಂದು ಇಂಪ್ಯಾಕ್ಟ್ ಇರುವಂತಹ ಒಂದು ಚೇಂಜ್ ನಿಮ್ಮ ಲೈಫಲ್ಲಿ ಆಗುವಂತಹ ಎನರ್ಜಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದು ಯಾವ ರೀತಿಯಾಗಿ ಬೇಕಾದ್ರೂ ಇರ್ಬೋದು, but it will be a ಅಂದ್ರೆ ನೋಡ್ದವ್ರಿಗೆ ಗೊತ್ತಾಗತ್ತೆ ಚೇಂಜ್ ಆಗಿದೆ ಅಂತ ಹೇಳಿ, ನಿಮ್ಗೂ ಗೊತ್ತಾಗತ್ತೆ, ನೋಡ್ದವ್ರಿಗೂ. ಸೊ ಆ ತರ ಒಂದ್ ರೀತಿಯಾದಂತಹ ಒಂದು ಪವರ್ಫುಲ್ ಚೇಂಜಸ್ ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಏನೋ ಒಂದು ರೀತಿನಲ್ಲಿ ಆ ಒಂದು ಬದಲಾವಣೆಗಳನ್ನ ನಿಮ್ಮ ಲೈಫಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿ ಕೂಡ ಇಲ್ಲಿ ಇದೆ. ಸೊ ಇದರೆಲ್ಲದರ ಮಧ್ಯೆ ನಿಮ್ಗೇನಾದ್ರೂ ಒಂದು ಪ್ರಶ್ನೆ ಕಾಡ್ತಾ ಇದ್ರೆ ಅಥವಾ ಯಾವ್ದಕ್ಕೋ ಒಂದಕ್ಕೆ ಒಂದು ಆ, ಬಗೆಹರಿಯದ ಏನಾದ್ರೂ ಒಂದು ಸಮಸ್ಯೆ ಇದ್ರೆ, ಒಂದು ಕ್ವೆಶ್ಚನ್ ಇದ್ರೆ, ಅದಕ್ಕೆ ಒಂದು ರೆಸೊಲ್ಯೂಷನ್ ಯಾವುದೋ ಒಂದು ರೀತಿನಲ್ಲಿ ನಿಮ್ಗೆ ಅದಕ್ಕೊಂದು ಆ ಒಂದು ಆನ್ಸರ್ ಸಿಗತ್ತೆ, ಒಂದು ಪರಿಹಾರ ಸಿಗತ್ತೆ ಆ ಅಂತ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಯಾವ್ದೋ ಒಂದು ರೀತಿನಲ್ಲಿ ನಿಮ್ಗೆ you will get those signs, ಅದರದ್ದು ಒಂದು ನಿಮ್ಗೆ ಸೂಚನೆಗಳು ಸಿಗತ್ತೆ, ಅದು ಸರಿ ಹೋಗುವಂತ ಒಂದು ಸೂಚನೆಗಳು ನಿಮ್ಗೆ ಸಿಗತ್ತೆ, ಸರಿ ಹೋಗತ್ತೆ ಅನ್ನೋದು ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈ ರೀತಿಯಾಗಿ ಈ ಒಂದು ಸಿಚುಯೇಷನ್ ಅಲ್ಲಿ ಇದ್ರೆ ಆ Sagittarius, ನಿಮ್ಗಿದ್ದಂತಹ ಮೆಸೇಜ್ ಇದು. ಓಕೆ, ಇಲ್ಲಿ ಒಂದು ನೀವೇನ್ ಆಗ್ತಾ ಇದೆ ಅನ್ನೋದು ಕೂಡ ಇದೆ, ನಿಮ್ಗೊಂದು ಅಡ್ವೈಸ್ ಕೂಡ ಇದೆ. ಸೊ ಓವರ್ ಆಲ್ ಏನು ಅಂತ ಅಂದ್ರೆ, ಆ ಒಂದು ಅವಕಾಶ ನಿಮ್ಗೆ ನಿಮ್ ಕಣ್ಮುಂದೆ ಬಂದ್ರೂ ಕೂಡ ನಿಮ್ಗೆ ಕಷ್ಟ ಅಂತ ಅನ್ಸಿದ್ರು ಕೂಡ it's worth it ಅಂತ ಹೇಳಿ ಅದನ್ನ ತಗೊಳ್ಳಿ. ನಿಮ್ಗೆ ಅದು ಮುಂದಿನದನ್ನ ಯೋಚನೆ ಮಾಡ್ತಾ ಇವತ್ತಿನ ಇದನ್ನ ನೀವು ಕಡೆಗಣಿಸ್ಬೇಡಿ, ಆ ಅವಕಾಶನ ನೀವು ತಗೊಳ್ಳಿ ಅನ್ನೋದು ಇಲ್ಲಿ ಓವರ್ ಆಲ್ ಆಗಿ ಇರುವಂತ ಮೆಸೇಜ್. ಒಂದು ಅದರಿಂದ ನಿಮ್ಗೊಂದು ಬದಲಾವಣೆಗಳು ಖಂಡಿತವಾಗ್ಲೂ ಆಗತ್ತೆ. ಸೊ ಹಾಗಾಗಿ ಆ ಎರಡು ಮನ್ಸಲ್ಲಿ ಇರಬೇಡಿ. ಒಂದು ಚಿಕ್ಕದಾಗಿ ಕಂಡ್ರು ಕೂಡ ಕಷ್ಟ ಅಂತ ಅನ್ಸಿದ್ರು ಕೂಡ ಆ ನಿಮ್ಗೆ ಏನ್ ಒಂದು ಆಪರ್ಚುನಿಟಿ ಬರ್ತಾ ಇದೆ ಅದನ್ನ ಅಕ್ಸೆಪ್ಟ್ ಮಾಡಿ ಅಂತ ಹೇಳಿ ಓವರ್ ಆಲ್ ಇಲ್ಲಿ ಇರುವಂತಹ ಒಂದು ಮೆಸೇಜ್ ಧನುರಾಶಿ ಸ್ಯಾಜಿಟೇರಿಯಸ್ಗೆ. ಸೊ ಇದು ನಿಮ್ಗೆ ರೆಸೊನೇಟ್ ಆಗಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.